ಇಲ್ಲ, ಹಂಗೆ ಮಾಡಬೇಡ ಅಲ್ವಾ, ಹೇಳಿದ್ರು ಸಾರು ಮಾಡ್ದಂಗೆ ಮಾಡಿ ಅಲ್ವಾ, ಏನು ಹೇಳಿ
ಅಲ್ಲ, ಬಟಾಟೆ ಕಡಿಮೆ ಆಗಿಬಿಟ್ಟು ಇವತ್ತೊಂದಿನ ಅದು ನುಚ್ಚು ತಿನ್ನ ಹೊಟ್ಟೆ ಫುಲ್ ಆಗ.
ಯಾಕೆ ಮೂಡ್ ಆಫ್ ಮಾಡ್ತಿರೋ ಏನೋ. ಕ್ಯಾಬಿನ್ ಕಟ್ಸ್ಯಾರನ? ಹಾಂ ಹಾಂ ಹಾಂ, ನೋಡೇ ಇಲ್ಲ ನಾನು. ಎನಿಮಲ್ಸಿಗೆ ಬೈಕೇನಿ ಕಟ್ಟಾರಲ್ಲ, ಇಲ್ಲಿ ನೋಡಿಲ್ದ,
ಎಲ್ಲಿ? ಏನು ಏನೋ ಮಾಡ್ತಾರೆ.
ಇಲ್ಲಿ ನೋಡ್ದ.
ಎನ್ನ ಮಾನಾಪಮಾನ ನಿಮ್ಮದಯ್ಯ, ಬಳ್ಳಿಗೆ ಕಾಯಿ ಬೆಂದಿತ್ತೆ ಕೂಡಲ ಸಂಗಮ ದೇವ ಬೇರೆ ಕಂಚಲ್ಲ.
Welcome back to channel. ಮತ್ತು ವೀಕ್ಷಕರ, ಚಾನಲ್ ಹೊಸದಾಗಿದ್ರಿ ಅಂದ್ರೆ ಒಂದು ಬಿಟ್ಟು ಎರಡು ಬಿಟ್ಟು ಒಂದು 10 ವಿಡಿಯೋ ನೋಡಿ ಇಷ್ಟ ಆದ್ರೆ ಮಾತ್ರ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ನೋಡಕ್ಕೆ ಬಂದಿರಂಗೆ ಕೊನೆವರೆಗೂ ನೋಡ್ರಿ. ಇಷ್ಟ ಆದರೆ ಲೈಕ್ ಮಾಡ್ರಿ, ಇಲ್ಲ ಅಂದ್ರೆ ಡಿಸ್ಲೈಕ್ ಕೂಡ ಮಾಡ್ಬೋದು. ಆಲ್ ರೈಟ್, ಮೊಸರು, ಜೋಳದ ವಡಿ, ಅದಕ್ಕೆ ಸಣ್ಣ ಮಾಡಂತ ಹೇಳಿದೆ ನಾನು. ಶಂಕರಪಾಳೆ, ಚಕ್ಲಿ, ಕರ್ಚಿಕಾಯಿ, ಉಂಡೆ, ಅಪ್ಪಾರ, ವಾ ಕ್ಯಾ ಸ್ವಾದ ಬೇಡ. ಹೋಗಿ ಎಷ್ಟು ಅದು ಗೊತ್ತಿಲ್ಲ, ಬಟ್ 5% ಚಾರ್ಜಿಂಗ್ ಆಗೈತೆ, ಅಡ್ಡಿ ಇಲ್ಲ. ಫೈನಲಿ ಹಾಕಕ್ಕೆ ಕಲ್ತ ಖುಷಿ ಆಗ್ತದೆ. ನೋಡೋಣ ಅಂತ. 5 ತಾಸು ಅಂದ್ರೆ ಈಗ 3 4 5 6 7 7 ಗಂಟೆಗೆ ಚಾರ್ಜಿಂಗ್ ಮುಗಿದತ್ತು. ಎಲ್ಲಿ ತೊಗೊಂಡೆ?
ಹಾಂ, ಚಲೋ ಅದಾವ.
ಚಂದ ಐತಿ.
ಯಾವುದು ಅಂಗಡಿ ಹೆಸರು ಗೊತ್ತಾಗಲ್ತ. ಇದ್ರ ಬ್ಯಾಂಕ್ ಐತಲ್ಲ, ಯಾವುದು ಓವರ್ಸೀಸ್ ಬ್ಯಾಂಕ್.
ಹ್ಞೂ ಒಂದು ಸ್ವಲ್ಪ ಇದನ್ನು ರೊಟೇಟಿಂಗ ಇಟ್ಬಿಡುವ, ನನಗೆ ಬರೋ ಹೊಲ್ತದ. ಆ ಕಡೆ ಇಟ್ಟೆ ಆ ಕಡೆ ಹೋತು,
ಗೊತ್ತಾಗಿಲ್ಲ ಅಂಗಡಿ.
ಗಾಡಿನ ಬರೋವಲ್ರಿ. ರೊಟೇಟಿಂಗ ಇಟ್ಬಿಟ್ರೆ ಚಲೋ ಅದು. ಅದಲ್ಲ, ಹಾಂ ಅದ ಅದು
ಇದು ಕಾಸು ಕಾಸು ಕಾಸು.
ಅದು ಚಾರ್ಜಿಂಗ್ ಹತ್ತಿದ್ ನೋಡಿ ಎಷ್ಟು ಖುಷಿ ಆಯ್ತು ನನಗೆ ಗಾಡಿಯವರು.
ಹೌದಾ?
ಹ್ಞೂ 5 hours to full charge ಅಂತ.
ಖುಷಿ ಆತ್ಬಿಡಪ್ಪ ನನಗೂ ಕೇಳಿ.
ಫಾಸ್ಟ್ ಚಾರ್ಜಿಂಗ್ ಹೊರಗೆ ಅವತ್ತು ಸ್ಟೇಷನ್ಸ್ ಬರೋದಾವ, ಅಲ್ಲಿ 20 ಮಿನಿಟ್ಸ್ನಾಗ ಫುಲ್ ಚಾರ್ಜಿಂಗ್ ಆಕತ್ತೆ.
ಹಾಂ ಹಾಂ, ಅಚ್ಚಾ ಅಚ್ಚಾ, ಆ ಸ್ಟೇಷನ್ ಹೋಗಿ ನಾವು ರೊಕ್ಕ ಕೊಟ್ಟು ಹೆಂಗೆ ಪೆಟ್ರೋಲ್ ಹಾಕ್ಸೋದು, ಹೆಂಗೆ ಚಾರ್ಜ್ ಆಗ್ತೈತೆ?
ಹಂಗೆ 20 ಮಿನಿಟ್ಸ್ ಎಮರ್ಜೆನ್ಸಿ ಇತ್ತಂದ್ರೆ
Also maybe charge at home.
ಹಾಂ ದಿನ ಮನ್ಯಾಗ ಚಾರ್ಜ್ ಮಾಡ್ಬೋದು.
ಮತ್ತು ಕಾರು ಹಿಂಗೆ
ಕಾರು ಹಿಂಗೆ ಮನ್ಯಾಗ ಅಗದಿ ಕಡಿಮೆ ರೀ, ಹೊರಗೆ 5 ಪಟ್ಟು ಜಾಸ್ತಿ.
ಟೂ ವೀಲರ್ ಹೊಡಿಬೇಡ ಅನ್ನೋ, ಟೂ ವೀಲರ್ ಹೊಡಿಬೇಡ ಅನ್ನೋ ಅಂತ ಮಾಮ 10 ಸಲ ಹೇಳಿ ನೋಡಿ.
ಏನಾಗೋದಿಲ್ಲ ಬಿಡುವ ಅದು.
A few moments later.
Trip ಹೋಗಿದ್ದಕ್ಕೆ ಸ್ವಲ್ಪ ಮುಖ ಟ್ಯಾನಿಂಗ್ ಆಗೈತಿ, ಇಗ್ನೋರ್ ಮಾಡಿರಿ. ಚಾರ್ಜಿಂಗ್ ಆ್ಯಕ್ಚುಲಿ 4 hours 45 minutes ಆಯ್ತು. ತೋರಿಸ್ತೇನೆ ನಿಮ್ಗೆ ಎಲ್ಲಿಗೆ ಅಂತ. 4 hours 45 ಮಿನಿಟ್ಸ್ದಾಗ 93% ಆಗೈತಿ. ಮೋಸ್ಟ್ಲಿ ಲಾಸ್ಟ್ 10%ಗೆ ಎಲ್ಲ ಯಾವ ಗಾಡಿ ಇರಲಿ, 2 ವೀಲರ್ 4 ವೀಲರ್ ಅಥವಾ ಮೊಬೈಲ್ ಆಲ್ಸೋ ಟೈಮ್ ತೊಗೋತಾವೆ. ಸೊ ಅದಕ್ಕೆ ಲಾಸ್ಟ್ 10% ಆಗಕ್ಕೆ 1 ಅವರ್ ತೋರ್ಸತ್ತೆ. ಅಂದರೆ ಎಷ್ಟು 4 hours 45 minutes ಆಗೈತೆ ನೋಡ್ರಿ. ಗುಡ್. ಇದು ಆಮೇಲೆ ಇನ್ನೊಂದು 2-3 ದಿವಸ ಆದ್ಮೇಲೆ ಮತ್ತೆ ನಮ್ಮ ಡ್ಯಾಡ್ ಸ್ಟಾರ್ಟ್ ಮಾಡೋಕೆ ಪಾವ್ ಐತಿ, ಶೇವ್ ಐತಿ, ಕೋಕೇಶ್ವರರು ಅದಾರ.
ಶೇವ್ ತುಂಬ.
ನುಚ್ಚು ಅಲ್ಲ ನಾನು ಇಲ್ಲ, ಹಂಗೆ ಮಾಡಬೇಡ ಅಲ್ವಾ, ಹೇಳಿದ್ರು ಸಾರು ಮಾಡ್ದಂಗೆ ಮಾಡಿ ಅಲ್ವಾ, ಏನು ಹೇಳಿ
ಏ ಸ್ವಲ್ಪ ತಿನ್ಬೇಕು. ಅಲ್ಲ, ಬಟಾಟೆ ಕಡಿಮೆ ಆಗಿಬಿಟ್ಟು ಇವತ್ತೊಂದಿನ ಅದು ಹೊಟ್ಟೆ ಫುಲ್ ಆಗತ್ತ, ತಿಂದು ನೋಡು.
ಯಾಕೆ ಮೂಡ್ ಆಫ್ ಮಾಡ್ತಿರೋ ಏನು?
ಶೇವ್ ತಗೋಪಿ.
ನೋಡ್ರಿ, ಅಪ್ಪಾರ್ ನುಸ್ ತಿಂದು ವೇಟಿ ಹುಷಾರಂತ. ನಾವು ಅಲ್ಲಿ ಕರೆ ಈಗ ಸದ್ಯಕ್ಕೆ ಅಷ್ಟು ಅಲ್ಲಿ ನಾನು. ಹೆಲ್ದಿ ರಾಮ್ಸ್ ಅವ್ರ ಶಿವ.
ಛೀ.
ಬರೀ ಚೀನಾಗ ಹೋತು ಅಂದ್ಬಿಡೋದು.
A few inches later.
Finally full charge ಆಗೈತೆ. ಅಮೇಝಿಂಗ್. ಫಸ್ಟ್ ಟೈಮ್ ಗಾಡಿ ತೊಗೊಂಡಿದ್ದ ಚಾರ್ಜ್ ಮಾಡಿದ್ವಿ ಇವತ್ತು. ಫೈನಲಿ ಒಂದು ರೌಂಡ್ ಹೊಂಟೇನಿ. ಆಲ್ಮೋಸ್ಟ್ ಒಂದು 5-6 ಡೇಸ್ ಆದಮೇಲೆ ಭಾಳ ಖುಷಿ ಆಗತ್ತೆ. ಆಮೇಲೆ ಗಾಡಿ ತಂದಮೇಲೆ ಫಸ್ಟ್ ಟೈಮ್ ಫುಲ್ ಚಾರ್ಜಿಂಗ್ ಮಾಡಿದ್ದೆ. Let's hit the road. ಇದೇ ಕಡೆ ಫಲೂದಾ ತೊಗೊಳಕ್ಕೆ ಬಂದೇನೆ. ಅಷ್ಟೇ ಒಂದು ರೈಡ್ ಆದಂಗೂ ಆತು. ಮತ್ತೊಬ್ರು ತೀರ್ಕೊಂಡ್ರಂತ, ಮತ್ತೊಬ್ರು ತೀರ್ಕೊಂಡ್ರಂತ.
ಯಾರಪ್ಪ?
ಜಾನಕಿರಾಮ್.
ಬಿಡಪ್ಪ.
ಯಾರು ಹೇಳ?
ಹ್ಞೂ.
ಅವ್ರು ನಮ್ಮ ಪಾರ್ಕಿಂಗ್ ನೇಬರ್ ಇದ್ರಲ್ಲ ಇದ್ರಾಗ ಪುಣಾದಾಗ.
ಓಹೋ, ನಂಗೆ ಗೊತ್ತಿಲ್ಲ.
ಒಬ್ರು ಅಂಕಲ್, ಅವ್ರ ಫೋಟೋ ತೋರಿಸ್ತಂತ ತಡಿ. ಬಳ್ಳಾಳಿ ಪಲ್ಲಾಯ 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 ಮಲ್ಲಾಯ್.
ಇವು ಬಾದ ವರ್ಷ ತಂದಿದ್ದು
ಹೌದನ್ರಿ?
ಮಸ್ತ್ ಇಲ್ಲ.
ಈಗ ನಾನು ಡ್ರಾದಾಗ ಹಾಕಿ ಬಲ್ಬು.
ದೋಸೇಶ್ವರ ಮಾಡೇಶ್ವರ್.
ಚಂದ ಸುತ್ತಿ ಒಂದ್ ಕಡ್ಡಿಗೆ ಮಾಡಿ ಪದ್ಧತಿ ಇದಾವ. ಹಿಂಗೆ ಬೆನ್ ತುಂಬ ಎಲ್ಲ ಹತ್ತೈತಿ ನೋಡ್ರಿ ಬಣ್ಣ.
ವರ್ಷ.
ಗುಜು ಗುಜು ಗುಜು. ಎಂದು ಹಿಂಗೆ ಹಚ್ಚಲಿಲ್ಲ ನಾವು. ಇಲ್ಲಂದ್ರೆ ಇಲ್ಲೊಂದು ಗಾಡಿ, ಇಲ್ಲೊಂದು ಗಾಡಿ, ಇಲ್ಲೊಂದು ಗಾಡಿ, ಅಲ್ಲೊಂದು ಗಾಡಿ.
ನಾನು ಈಗ ಬಿಟ್ಟು ಹೋಗ್ತಾರೆ.
ಬಾಯ್ ಲಿಲಿ, ಬಾಯ್, ಟಾಟಾ. ಬಾಯ್, ನೀನು ಬಾ ಬನ್ನಿ.
ಬಾರವ್ವ.
ಅದು ಬಾಯ್ ಅಂದ ಕೂಡಲೇ ಹೆಂಗೋ ಹೊಂಟ್ರ ಅಂತ ಹೋಗಿ ಕುರ್ಚಿ ಮ್ಯಾಗ ಕುಂತು ಬಿಡ್ತದ. ಈ ಗಾಡಿ ಹೊರಗೆ ತೆಗ್ದೇ ಇಲ್ಲ ಅಂಥೇಳಿ ಇವತ್ತು ಇದನ್ನ ತೊಗೊಂಡೇವೆ. ಇದನ್ನ ತೊಗೊಂಡು ಮತ್ತೆ 10 ವರ್ಷ ಆಗಿರ್ಬೇಕು ಈಗ.
ಆರ್ಟಿಫಿಷಿಯಲ್ ಸಾಕು.
ಹೌದು, ಆರ್ಟಿಫಿಷಿಯಲ್ ಅನ್ಸ.
ಆಕಳ, ಕೋಳಿ, ಆಡು ತಿನ್ನಾಕ ಎಗ್ ಕೊಡ್ತಿದ್ರು ನಾವು.
ಇಂಡಸ್ಟ್ರಿಯಲ್ ಏರಿಯಾಕ್ ಬಂದೇವೆ. ಏರಿಯಾ ಏರಿಯಾ.
ಇಂಡಸ್ಟ್ರಿಯಲ್ ಏರಿಯಾಕ್ ಬಂದೇವಿ. ಆಕಾಶ್ ಒಂದ್ ಜಾಗ ತಗೊಂಡಾನ.
ಜಾಗ ತೊಗೊಂಡಿಲ್ಲ, ನಮ್ಮ ಅಪ್ಪಾರ ಫ್ಯಾಕ್ಟ್ರಿಗೆ ತಂದ್ಬಿಡು.
ಒಂದ್ ಫ್ಯಾಕ್ಟ್ರಿ ಸ್ಟಾರ್ಟ್ ಮಾಡಕತ್ತಾನ ಅಂತ ನೋಡ.
ಲಿಲಿ, ಬಾಯ್ಲೆ ಬಾಯ್ಲೆ, ಏಯ್ ಬಾಯ್ಲೆ, ಹಂಗೆ ಹೋಗೋದ್ರ ಬಾ. ಲಿಲಿ ಅವರೇ, ಇಲ್ಲೇನೋ ಕಟ್ಸಿರ್ಲ ಮತ್ತೆ ಗಾಡಿ ಕ್ಯಾಬಿನ್ ಕಟ್ಸ್ಯಾರನ? ಹಾಂ ಹಾಂ ಹಾಂ, ನೋಡೇ ಇಲ್ಲ ನಾನು.
No Lily, no.
ಯಾವಾಗ ಕಟ್ಸ್ಯಾರ ಕ್ಯಾಬಿನ್ ಇದನ್ನ?
ಕ್ಯಾಬಿನ್ ಆಗಿರ್ತ ಯಾವಾಗ.
ನೋಡಲ್ಲ, ಇವು ಹೊಲಸು ಭಾಳ ಮಾಡ್ತಾವ. ಆ ಕಸಬರಿ ಐತೆ ನೋಡಲ್ಲಿ.
ಎನಿಮಲ್ಸಿಗೆ ಪೈಖಾನೆ ಕಟ್ಟಾರಲ್ಲ.
ಎಲ್ಲಿ?
ಇಲ್ಲಿ ನೋಡಿಲ್ದ?
ಏನು ಏನೋ ಸೇಮ್.
ಇಲ್ಲಿ ನೋಡ್ದ?
ಅವು ಇವು ಪಾರಿವಾಳ.
ಯಾವಾಗ ತರಿಸಿ ದೊಡ್ಡದಿದ್ದಾನೆ.
ಪೂಜಾ ಮಾಡ್ದು ಏನು ಹೇಳ್ರಿ, ಎಲ್ಲಿ ಮಾಡೋದು ಪೂಜಾ?
ಅಲ್ಲಿ ಐತಲ್ಲ.
ನಮಃ ಓಂ ಶರ್ವಾಯ ನಮಃ ಓಂ ಶಶಿಶೇಖರಾಯ ನಮಃ ಓಂ ಶಶಿಕಂಠಾಯ ನಮಃ ಓಂ ವೃಷಭರೂಢಾಯ ನಮಃ ಓಂ ಶಿವವಿಶ್ವಾಯ ನಮಃ.
ಓಂ ನಮಃ ಶಿವಾಯ ಶಿವಾಯ.
ಕಾಯಿ ಮ್ಯಾಗ.
ಹೆಂಗೆ ಹಚ್ಬೇಕು? ಕೈ ಸುಡ್ತತೆ ಅಲ್ವಾ? ಇದಕ್ಕೆ ಹಚ್ಚುನಂದ್ರಲ್ಲ.
ಹಿಡ್ಕೊಂಡು.
ಹ್ಞೂ.
ಎನ್ನ ಮಾನಾಪಮಾನ ನಿಮ್ಮದಯ್ಯ, ಬಳ್ಳಿಗೆ ಕಾಯಿಗೆ ನಿದ್ದೆ ಕೂಡಲ ಸಂಗಮ ದೇವ. ಓಂ ಶ್ರೀ ಗುರು ಗುರು ಬಸವಲಿಂಗಾಯ ನಮಃ. ಬೇರೆ ಕಂಚಲ್ಲಿ ಭೋಜನ ಬಂತು ನಮಸ್ಕಾರ.
ಹಾಡು ಹಾಡು ನೋಡ್ರಿ. ನೀವು ಲಾಸ್ಟ್ ಟೈಮ್ ವ್ಲಾಗ್ಸ್ ನೋಡಿದ್ರಿ ಅಂದ್ರೆ ಈ ಕ್ಯಾಬಿನ್ ಇರಲಿಲ್ಲ. ಸೊ ಈ ಕ್ಯಾಬಿನ್ ಮಾಡ್ಸೇವಿ, ಇದೊಂದು ಇಂಪ್ರೂವ್ಮೆಂಟ್. ಆ್ಯಂಡ್ ಇಲ್ಲೂ ಎಲ್ಲ ಅವೇನೋ ಸ್ಟೋರ್ ವೇರ್ ಹೌಸ್ ಟೈಪ್ ಮಾಡ್ಯಾರ. ನಡೀತಾ ಇದೆ ಒಂದೊಂದು ಒಂದೊಂದು. ಇದೊಂದು ಇತ್ತು ತಡ್ರಿ, ತೋರಿಸ್ತೇನೆ. ಇದು ನೋಡ್ರಿ, ಇದಿತ್ತು. ಆಮೇಲೆ ಇಲ್ಲಿ ನಾನು ಉಳ್ಕೆ ಎಲ್ಲ ಬೇರೆ ಫ್ಯಾಕ್ಟ್ರಿಗೆ ಹೋಗ್ಯಾವು. ಇದ್ದಿದ್ದ ಸಾಮಾನು ಅಷ್ಟಿಟ್ಟು ಪೂಜೆ ಮಾಡ್ಯಾರಲ್ಲ. ಹೋಳಿಗೆನ? ಹೋಳ್ಗೆ ಒಂದು ಬಟ್ಲ ಹಾಲ್ಗರ ಕೊಡು ನಂಗೆ.
ಹ್ಞೂ. ಎಂಥವ?
ಇವ ಪಂಜಾಬಿ ಹಪ್ಪಳ ಅಂತ.
ಉಡದ್ದ ಹೌದಲ್ಲ?
ಹಪ್ಪಳನ ಪಂಜಾಬಿ ಹಪ್ಪಳ ಅಂತೆ ನೀವು.
ಅಚ್ಚಾ ಅಚ್ಚಾ. ನಂದೊಂದು ಟೆಕ್ನಿಕ್ ಗೊತ್ತೈತಿಲ್ಲ, ಒಂದು ಸ್ವಲ್ಪ ತುಪ್ಪ ತೊಗೊಂಡು ಹಪ್ಪದ ಮ್ಯಾಗ ಹಚ್ಚಿಬಿಡ್ತೇನೆ, ತುಪ್ಪದ ಹಪ್ಪಳ ಹಾಕಾವ ಇನ್ಸ್ಟೆಡ್ ಆಫ್ ಕರಿಯೋದಕ್ಕಿಂತ.
ನಿನಗೆ ಹಾಲು ಬೇಕನ?
ಓವನ್ದಾಗಿಟ್ಟು.
ನಂಗೆ ಬೇಡ.
ಓವನ್ದಾಗಿಟ್ಟ.
ಹಾಂ, ಒಂದಾಗಿಡ್ತೇನೆ 30 ಸೆಕೆಂಡ್ಸ್.
ಆಲ್ ರೈಟ್ ಸ್ನೇಹಿತರೆ, ಹಿಂಗಿತ್ತು ಇವತ್ತಿನ ವ್ಲಾಗ್. ಬರ್ರಿ ಲಕ್ಕಿ ಕಮೆಂಟ್ ನೋಡೋಣ. ನಮ್ಮ ಕಾವ್ಯ ಅವ್ರಂತಾರ, ಖಾನಾಪುರ ಮೇಲೆ ಯಾಕೆ ಹೋದ್ರಿ? ಯಲ್ಲಾಪುರದಿಂದ ಕಲಘಟಗಿ, ಅಲ್ಲಿಂದ Dharwad, Belagavi, that's the good route, our route when we were in Raibag ಅಂತ. All right, all right, all right. Actually ಅದು ಏನು ಗದ್ದಲ ಆದ್ಬಿಟ್ರೆ ಆ ಟಾಪಿಕ್ ಮೇಲೆ ಮಾತಾಡೋಕೆ ಬಲ್ಲೆ. ನಾಳೆ ಮತ್ತೊಂದು ಮಗದೊಂದು ಸೂಪರ್ ಸುಪ್ರೀಮಾದ ಎಪಿಸೋಡ್ ಶಾರ್ಪ್ 8 ಗಂಟೆಗೆ ಸಿಗೋಣ. Until then have a good day. Love you all. Bye, take.